ಅವರು ಬಂದ ಮೇಲೆ ಇವತ್ತು ನಮ್ಮ ಹಿಂದೆ ಅಕ್ಬರ್ ಸಂಸ್ಕೃತಿ ಅನ್ನೋದು ಈ ರಾಜ್ಯದಲ್ಲಿ ಇವಾಗ ತಾಂಡವಾಡಕ್ಕೆ ಬರ್ತಾ ಇದೆ. ಅಕ್ಬರ್ ಆಡ್ತಾ ಇರೋ ರಾಜ್ಯ ಹೆಂಗಿತ್ತು ಅಂಥೇಳಿ, ಅದೇ ರೀತಿ ಇವತ್ತೇನಾಗಿದೆ ಅಂದರೆ ಅವರು ಪ್ರತಿ ಕಡೆನೂ ಅವರು ಡಿಸ್ಟರ್ಬ್ ಮಾಡೋ ಲೆಕ್ಕದಲ್ಲಿದ್ದಾರೆ. ಗಣೇಶನ್ ನೀವು ಯಾಕೆ ಮಾಡ್ತೀರಿ, ನಿಲ್ಲಿಸಿ, ಇನ್ನೆರಡು ದಿವಸ ಹೋದರೆ ಮುಸಲ್ಮಾನರು ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಓಟಾಗೆ ಏನು ಗಣೇಶನ್ ನೀವು ಮಾಡ್ತಾ ಇದ್ದೀರಿ ನಿಲ್ಸಿ, ನಿಂಗೆ ಓಟ್ ಹಾಕಲ್ಲ ಅಂತಾರೆ, ಗಣೇಶನ್ ನಿಲ್ಲಿಸ್ತಾರೆ. ಅವರು ಡೈರೆಕ್ಟಾಗಿ ಹೇಳ್ತಾರೆ.
ಮತ್ತು ಸರ್, ಕೇಂದ್ರ ಸರ್ಕಾರದಿಂದ GST ಕಮ್ಮಿ ಆಗಿದೆಯಲ್ಲ ಸರ್, ಇದ್ರ ಬಗ್ಗೆ ಏನೆಲ್ಲ
ಜನಗಳದೇ ಇವತ್ತು ಸಿಮೆಂಟು 28% ಮಾಡಿದ್ರು. ಇವತ್ತು ಎಲ್ಲದರ ಮೇಲೆ ತೆರಿಗೆ ಮೇಲೆ GST ಜಾಸ್ತಿ ಇತ್ತು. ಅದನ್ನು ಯಾವ್ಯಾವ ತೆರಿಗೆಗಳು ಅಂತೇಳಿ ಯಾವುದು ಇವತ್ತು LIC ವಿಮೆ ಮೇಲೆ ಅವರು ಅದಕ್ಕೂ GST ಹಾಕಿದ್ರು. ಇವತ್ತು ಅದನ್ನು ತೆಗೆದಾಕಿದ್ದಾರೆ ಇವತ್ತು. ಆದ್ದರಿಂದ ಎಲ್ಲ ವೆಹಿಕಲ್ಗಳಿಂದ ಹಿಡಿದು ಎಲ್ಲದ್ರ ಮೇಲೇನೂ 5%, 10%, ಅದನ್ನ 12%ಗೆ ಇವತ್ತು ಕಡ್ಡಾಯ ಮಾಡುವಂಥ ಸಂಪ್ರದಾಯ ಬಂದಿದೆ. 28% ಬೇಡ, ನಾಗರಿಕರು ಉಪಯೋಗಿಸುವಂಥ ವಸ್ತುಗಳಿಗೆ, ದಿನನಿತ್ಯ ಕೊಳ್ಳುವಂಥ ವಸ್ತುಗಳಿಗೆ 0%, 5% ಇರಬೇಕು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಪ್ರತಿಯೊಂದು ಅಧ್ಯಯನ ಮಾಡಿಸಿ ಟೀಮ್ ತಗೊಂಡಿದ್ರು. ಅವರು ವಿವೇಚನೆ ಎಲ್ಲೋ ಕುತ್ಕೊಂಡು ಮಾಡೋದಲ್ಲ. ಇದರಿಂದ ಎಲ್ಲ ಕಡೆನೂ ಹೇಳಿಲ್ಲ, BJPಯಲ್ಲಿರುವಂಥವ್ರು ಎಲ್ಲ ಕಡೆನೂ ಬಡತನದಿಂದ ಒಂದು ರಿಪೋರ್ಟ್ ಮಾಡಿ ಏನೇನು ವಸ್ತು ಜೀವನ ಮಾಡಿದ್ರೆ ಏನೇನು ಬೆಲೆ ಜಾಸ್ತಿ ಆಗುತ್ತೆ, ಅವ್ನ ಮನೆ ಕಟ್ಟೋವಾಗ ಏನು ಜಾಸ್ತಿ ಆಗುತ್ತೆ, ಮದುವೆ ಮಾಡ್ಕೊಳಕ್ಕೆ ಎಷ್ಟು ಜಾಸ್ತಿ ಆಗುತ್ತೆ, ಈ GST ಇಳಿಸಿದ್ರೆ ಅವ್ನಿಗೆ ಎಷ್ಟು ಕಮ್ಮಿ ಆಗುತ್ತೆ, ಇದು ಅಧ್ಯಯನ ಮಾಡಿ ಮಾಡಿರುವಂಥ ಟೀಮ್.